ಶಿಕ್ಷಣ. ನನ್ನ ಮಗು 3ನೇ ಕ್ಲಾಸ್ ಓದ್ತಾ ಇದೆ. ನಿನ್ನೇನೋ ಕಾಪಿ ರೈಟಿಂಗ್ ಬರೆದಿಲ್ಲ ಅಂತ ಹೇಳಿ ಅವಳ ಟೀಚರ್ 5 ಪೇಜ್ ಕಾಪಿ ರೈಟಿಂಗ್ ಬರೀಲಿಕ್ಕೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಇದೊಂದು ಇನ್ಸಿಡೆಂಟು. ನಾನು ಆ ಮಗುವಿನ ಕಾಪಿ ರೈಟಿಂಗನ್ನು ಚೆಕ್ ಮಾಡಿದೆ. ಬಹಳ ಸುಂದರವಾದಂತಹ ಮುದ್ದಾದಂಥ ಅಕ್ಷರಗಳನ್ನು ಅದು ಈಗಾಗಲೇ ಬರೆಯೋದಕ್ಕೆ ಕಲ್ತ್ಕೊಂಡಿದೆ. ನನ್ನೊಂದು ಅಭಿಪ್ರಾಯ, ಕಾಪಿ ರೈಟಿಂಗ್ ಬರೆಯುವಂಥ ಉದ್ದೇಶ ಅಂದ ಬರಹ. ಚೆನ್ನಾಗಿ ಬರೀಲಿಕ್ಕೆ ಕಲ್ತ ಮೇಲೆ ಕಾಪಿ ರೈಟಿಂಗ್ನ ಅವಶ್ಯಕತೆ ಇದೆಯಾ? ನನ್ನ ಪ್ರಕಾರ ಒಂದು ಬಾರಿ ಒಂದು ಮಗು ಕಾಪಿ ರೈಟಿಂಗ್ ಮೂಲಕ ಚೆನ್ನಾಗಿ ಬರೀಲಿಕ್ಕೆ ಕಲ್ತ್ಕೊಳ್ತು ಅಂತಂದರೆ ನಂತರ ಅದನ್ನು ವ್ಯಾಕರಣ ಭಾಗದಲ್ಲಿ ಆ ಮಗುವನ್ನು ಬೆಳೆಸಬೇಕು. ಮತ್ತೆ ಅದಕ್ಕೆ 10ನೇ ಕ್ಲಾಸ್ ತನಕ, ಅಂದರೆ ಮುಂದಿನ 7 ವರ್ಷಗಳ ಕಾಲ ಕಾಪಿ ರೈಟಿಂಗನ್ನೇ ಬರೆಸೋದ್ರಲ್ಲಿ ಅದರ ಸಮಯವನ್ನು ನಾವು ವ್ಯರ್ಥ ಮಾಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಅರ್ಥ. ಶಿಕ್ಷಣ ಅಂತಂದರೆ ಏನು ಹಾಗಿದ್ರೆ? ಈ ಒಂದು ಆಟದ ಸಾಮಾನು ಆ ಮನೆಯಲ್ಲಿ ನಂಗೆ ಕಾಣಿಸ್ತು. ಈ ಆಟ ಸಾಮಾನು ನೋಡುವಾಗ ಅವಳು ಆಟಕ್ಕೆ ಹೋಗೋದು ಬೇಡ, ಇದನ್ನು ಈಗ ಉಪಯೋಗಿಸೋದು ಬೇಡ, ಅಕ್ಷರ ಕಲೀಲಿ, ಶಿಕ್ಷಣ ಕಲೀಲಿ ಅಂತ ಹೇಳ್ತು ಆ ತಾಯಿ. ಹಾಗಿದ್ರೆ ಶಿಕ್ಷಣ ಅಂದ್ರೇನು? ಇದನ್ನು ನೋಡುವಾಗ ಇದೊಂದು ಆಟದ ಸಾಮಾನು ಥರ ಕಾಣಿಸ್ತಾ ಇದೆ, ಆದರೆ ನನಗಿದು ಆಟ ಸಾಮಾನು ಥರ ಕಾಣಿಸ್ತಾ ಇಲ್ಲ. ಈ ಆಟದ ಸಾಮಾನು, ಈ ಆಟಿಕೆ ಬದಲು ಇದೊಂದು ಶಿಕ್ಷಣ. ಇದನ್ನು ನಾನು ಶಿಕ್ಷಣ ಅಂತ ಕರಿತೇನೆ. ಇಲ್ಲೊಂದು ಬಾಲ್ ಇದೆ. ಈ ಬಾಲ್ ವೇಗವಾಗಿ ಬರುವಾಗ ಅದನ್ನು ಅಬ್ಸರ್ವ್ ಮಾಡ್ತಾ ಅದು ಹೊಡಿಬೇಕು. ಹೊಡೆಯುವುದಕ್ಕೆ ಏಕಾಗ್ರತೆ ಬೇಕು. ನಾವು ಸಾಮಾನ್ಯವಾಗಿ ಮಗು ನಿನಗೆ ಏಕಾಗ್ರತೆ ಬೇಕು ಅಂತಂದರೆ ಧ್ಯಾನ ಕೂತ್ಕೋ, ಇಲ್ಲಿ ಒಂದು ಹೋಲಿಕೆ ಇದೆ. ಧ್ಯಾನ ಮಾಡಬೇಕು ಅಂತಂದರೆ ಏಕಾಗ್ರತೆ ಇರಬೇಕು, ಏಕಾಗ್ರತೆ ಬರಬೇಕು ಅಂತಂದರೆ ಧ್ಯಾನ ಮಾಡಬೇಕು. ಸೊ ಇದೆರಡು ಒಂದಕ್ಕೊಂದು ಹೋಲಿಕೆ ಇರುವಂತಹ ವಿಚಾರಗಳು. ಹಾಗಿದ್ರೆ 3ನೇ ಕ್ಲಾಸಿನ 2ನೇ ಕ್ಲಾಸಿನ ವಿದ್ಯಾರ್ಥಿನಿಗೆ ಅಥವಾ ಒಂದು ಮಗುವಿಗೆ ಏಕಾಗ್ರತೆಯನ್ನು ಹೇಗೆ ತರಬಹುದು? ಒಂದು ವೇಳೆ ಆ ಮಗು ಕೂತ್ಕೊಳ್ಳಿಕ್ಕೆ ಸಮಯ ಕೊಡ್ತಾ ಇಲ್ಲ ಅಂತಂದರೆ ಆಟ ಸಾಮಾನುಗಳಿವೆ ಬೇಕೇ ಬೇಕಾದಷ್ಟು. ಇದೊಂದು ಶಿಕ್ಷಣ, ಇದರಲ್ಲಿ ಏಕಾಗ್ರತೆ ಬರ್ತದೆ, ಹೊಡಿಬೇಕು, ಮೈಂಡ್ ಕ್ವಿಕ್ ಆಗ್ತದೆ, ತುಂಬ ಸ್ಪೀಡ್ ಆಗಿರ್ತದೆ, ಮಗು ಚುರುಕಾಗ್ತದೆ. ಜೊತೆಗೆ ಇದು ಯಾಕೆ ಶಿಕ್ಷಣ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ಪಂಚಮುಖಿ ಶಿಕ್ಷಣ ಅಂತ ಇದೆ. ಅದರಲ್ಲೊಂದು ದೈಹಿಕ ಭಾಗ ನಾವು ಗಮನ ಕೊಡಬೇಕು ಅಂತ ಇದೆ. ಸೊ ದೈಹಿಕ ಭಾಗದ ಶಿಕ್ಷಣಕ್ಕೆ ಇಂತಹ ಬೇರೆ ಬೇರೆ ಹೊರಾಂಗಣದ ಆಟದ ವಸ್ತುಗಳು ಶಿಕ್ಷಣದ ವಸ್ತುಗಳಾಗಿ ಸಹಕರಿಸುತ್ತವೆ. ಒಬ್ಬಳು 4 ತಿಂಗಳಿನ ಒಬ್ಬಳು ಗರ್ಭವತಿ ಮಹಿಳೆ ಹೊಟ್ಟೆಯನ್ನು ಹಿಡಿದುಕೊಂಡು ನನ್ನ ಮಗ ಒಂದೊಳ್ಳೆಯ ಆರ್ಮಿ ಆಫೀಸರ್ ಆಗಬೇಕು ಅಂತ ಹೇಳೋದನ್ನು ನಾನು ಕೇಳಿದ್ದೇನೆ. ಬೇರೆ ಬೇರೆ ಸಮಯದಲ್ಲಿ ಕೇಳಿದ್ದೇನೆ ಈ ರೀತಿ ಮಹಿಳೆಯರು ಹೇಳುವಂಥದ್ದು. ಒಳ್ಳೆಯದೇ, ಒಬ್ಬಳು ಗರ್ಭವತಿ ಮಹಿಳೆ ಈಗಿಂದಲೇ ಗರ್ಭ ಸಂಸ್ಕಾರದ ಮೂಲಕ ಆರ್ಮಿ ಹುಡುಗನನ್ನು ತಯಾರಿಸುವಂಥದ್ದು ಒಂದು ಒಳ್ಳೆಯ ವಿಚಾರವೇ. ಆದರೆ ಇನ್ನು 25-30 ವರ್ಷಗಳ ಬಳಿಕ ಈ ಜಗತ್ತು ಹೇಗಿರ್ತದಂತ ನಮಗೆ ಗೊತ್ತಿಲ್ಲ, ಮಾರುಕಟ್ಟೆ ಹೇಗಿರ್ತದಂತ ಗೊತ್ತಿಲ್ಲ. ಕೇವಲ ಮಾರುಕಟ್ಟೆಗೆ ಬೇಕಾದ ಹಾಗೆ ತಯಾರು ಮಾಡುವಂಥ ಶಿಕ್ಷಣ ಸಂಸ್ಥೆಗಳಿರುವಾಗ ತಾಯಿಯಾದವಳು, ಮನೆಯ ಕೌಟುಂಬಿಕ ವಾತಾವರಣವು ಮಾರುಕಟ್ಟೆಗೆ ಬೇಕಾದ ಹಾಗೆ ಮಕ್ಕಳನ್ನು ತಯಾರಿಸುವುದಕ್ಕೆ ಹೊರಟ್ರೆ ಜೀವನ ಮೌಲ್ಯಗಳನ್ನು, ಕೌಟುಂಬಿಕ ಮೌಲ್ಯಗಳನ್ನು, ಭಾವನಾತ್ಮಕ ಲೋಕಕ್ಕೆ ಆ ಮಗುವನ್ನು ಪರಿಚಯಿಸುವುದಾದರೂ ಹೇಗೆ? ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಇರುವುದು ಯಾವ ಕಡೆಗೆ ಅಂತಂದರೆ, ಶಾಲೆಗಳಲ್ಲಿ ಹೇಳಿಕೊಡುವಂತಹ 26 ಅಕ್ಷರ ABCD, ಈ ಅಕ್ಷರಗಳನ್ನು ಮಗು ಎಷ್ಟು ಕಲ್ತುಕೊಂಡಿದೆ, ಈ ಅಕ್ಷರಗಳಿಗೆ ಎಷ್ಟು ಮಾರ್ಕ್ಸ್ಗಳನ್ನು ಕೊಡಬೇಕು ಅಂತ ಹೇಳುವುದು ಅಲ್ಲ. ಸ್ವಲ್ಪ ಜೀವನ ಮೌಲ್ಯಗಳನ್ನು ಕಲಿಸುತ್ತಾ ಒಂದು ಜವಾಬ್ದಾರಿಯುತವಾದಂತಹ ಯುವಕರನ್ನು ಈ ಸಮಾಜಕ್ಕೆ ಕೊಡೋಣ. ಧನ್ಯವಾದಗಳು.